ಹಾಯ್, ಹಲೋ, ನಮಸ್ತೆ. ನಾನಿವತ್ತು ಸ್ವಲ್ಪ ಮೆಂತ್ಯ ಕಟ್ಟು ತುಂಬಾ ಇತ್ತು ಮನೆಯಲ್ಲಿ, 4ರಿಂದ 5 ಕಟ್ಟುಗಳಿದ್ವು. ಸೊ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಹಾಗೆ ಮೆಂತ್ಯ ಪಲಾವ್ ಟ್ರೈ ಮಾಡಿದೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಫಸ್ಟ್ ಟೈಮ್ ಮಾಡಿದ್ದು, ಹಾಗಾಗಿ ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಮಗಳಿಗೆ ಮಧ್ಯಾಹ್ನಕ್ಕೆ ಸ್ವಲ್ಪ ಏನಾದರೂ ವೆರೈಟಿ ತಿನ್ನಿಸೋಣ ಅಂದ್ಬಿಟ್ಟು ಹಾಗೆ ಹಾಫ್ ಬಾಯ್ಲ್ ಥರ ಆಮ್ಲೆಟ್ ಮಾಡಿಕೊಂಡು ಅವಳಿಗೆ ತಿನ್ಸೋಕ್ಕೆ ಆಚೆ ಹೋಗಿ ತಿನ್ಸ್ಕೊಂಬಂದ ನಂತರ ಸ್ವಲ್ಪ ಅಮ್ಮ ಮಧ್ಯಾಹ್ನಕ್ಕೆ ಸೊಪ್ಪೆಲ್ಲ ತೊಗೊಂಬಂದಿದ್ರು, ಸೊಪ್ಪು ಸಾರು ಮಾಡೋಣ ಅಂದ್ಬಿಟ್ಟು. ಸೊ ಸೊಪ್ಪೆಲ್ಲ ಬಿಡಿಸ್ತಾ ಇದ್ದಾರೆ. ಹಾಗೆ ಯಜಮಾನ್ರು ಕೂಡ ಒಂದಿಷ್ಟು ಸ್ನ್ಯಾಕ್ಸ್ಗಳು ತೊಗೊಂಬಂದಿದ್ರು ನಮಗೆ ತಿನ್ನಲಿಕ್ಕೆ. ನನಗೆ ಅದರಲ್ಲೂ ಬೇಕಾಗುತ್ತೆ ಏನಾದರೂ ಬಿಸ್ಕೆಟ್ ಟೈಪು, ಚಿಪ್ಸು, ಆಮೇಲೆ ಸ್ವೀಟ್ ಕಮ್ಮಿ ತಿನ್ನೋದು, ಬಟ್ ಆದರೆ ಇಷ್ಟ ನನಗೆ ಸ್ನ್ಯಾಕ್ಸ್ಗಳೆಲ್ಲ. ಸೊ ಈ ಥರ ಬೇರೆ ಫ್ರೆಶ್ಶಾಗಿ ಸಿಕ್ಕಿರೋವಂಥ ಒಂದು ವೆರೈಟಿ ರಸಗುಲ್ಲ ಇತ್ತು. ನಂಗೆ ಇದಂತೂ ತುಂಬಾ ಇಷ್ಟ, ಯಾವಾಗಲೂ ಇಷ್ಟಪಟ್ಟು ತಿಂತೀನಿ. ಹಾಗೆ ನೈಟ್ ಮಗಳಿಗೆ ರೈಸ್ ಬೇಡ ಇವತ್ತು ಅಂದ್ಬಿಟ್ಟು ಅವಳಿಗೆ ಅಕ್ಕಿದು ರವದಲ್ಲಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅವಳಂತೂ ಇದನ್ನು ತುಂಬಾ ಇಷ್ಟಪಟ್ಟು ತಿಂದ್ಲು, ನನಗಂತೂ ಖುಷಿ ಆಯಿತು. ನೋಡೋಣ ಅಂತ ಫಸ್ಟ್ ಈ ಥರ ಟ್ರೈ ಮಾಡಿ ಬಾಂಬೆ ರವದಲ್ಲಿ ಮಾಡಿದ್ದೀನಿ ನಾನು ಅದನ್ನು. ಸೊ ಈ ಥರ ಫೈನಲಿ ಉಪ್ಪಿಟ್ಟು ಕೂಡ ರೆಡಿ ಆಯಿತು ಮಗಳಿಗೆ. ಸೊ ನೈಟು ಮುದ್ದೆ ಮಾಡಿದ್ದೆ, ಸಾಂಬಾರಿತ್ತು ಅಂದ್ಬಿಟ್ಟು. ಇವತ್ತು ಸ್ವಲ್ಪ ಹಾಗಲಕಾಯಿ ಇತ್ತು, ಅದನ್ನು ವೆರೈಟಿಯಾಗಿ ಕಬಾಬ್ ಟೈಪು ಸ್ವಲ್ಪ ಮಸಾಲೆ ಎಲ್ಲ ಹಾಕಿ ಅದನ್ನು ಫ್ರೈ ಮಾಡಿದೆ. ಹಾಗೆ ಮಗಳಿಗೆ ಡೈಪರ್ಸ್ ಖಾಲಿಯಾಗಿತ್ತು ಅಂತ ಹೇಳಿದೆ, ಇದು ಹೊಸದಾಗಿ ಬಂದಿದೆ ಅನಿಸುತ್ತೆ. ಇದು ಮಾತ್ರ ತುಂಬಾ ಇಷ್ಟ ಆಯ್ತು ನನಗೆ. ಡೈಪರ್ಸು ಸುಮಾರು ಯೂಸ್ ಮಾಡಿದ್ದೀನಿ ಮಗಳಿಗೆ, ಅಷ್ಟೊಂದು ಲೈಕ್ ಆಗಿಲ್ಲ. ಯಾಕಂದರೆ ಇದು ಅಷ್ಟು ಸಾಫ್ಟ್ ಆ್ಯಂಡ್ ಅಷ್ಟು ಕೊರೆಯೋದು ಇಲ್ಲ ಮಕ್ಕಳಿಗೆ ನೈಟೆಲ್ಲ ಯೂಸ್ ಮಾಡಿದ್ರು ಕೂಡ. ಮತ್ತು ನೋಡಲಿಕ್ಕೂ ತುಂಬಾ ಸಾಫ್ಟ್ ಇದೆ, ಮೃದು ಇತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. Thank you for watching.